ಹಾಯ್ ಫ್ರೆಂಡ್ಸ್, ಮಾಯಾವಿ ಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ಬಿಸಿ ಬಿಸಿ ಗರಂ ಗರಂ ಬಜ್ಜಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಹೊರಗಡೆ ತುಂಬ ಮಳೆ ಬರ್ತಾ ಇರುತ್ತೆ, ಚಳಿ ಚಳಿ, ಹಸ್ಬೆಂಡ್ಸು ಆಫೀಸ್ಗೆ ಹೋಗಿ ಸುಸ್ತಾಗಿ ಪಾಪ ಮನೆಗೆ ಬಂದಿರ್ತಾರೆ, ಮಕ್ಕಳು ಸ್ಕೂಲ್ಗೆ ಹೋಗಿ ಬಂದಿರ್ತಾರೆ. ಆ ಟೈಮಲ್ಲಿ ನೀವು ಈ ಥರ ಬಿಸಿ ಬಿಸಿ ಗರಂ ಗರಂ ಬಜ್ಜಿ ಮಾಡ್ಕೊಳ್ಳಿ, ತುಂಬ ಇಷ್ಟಪಟ್ಟು ತಿಂತಾರೆ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ನಾನು ಇಲ್ಲಿ ಅರ್ಧ ಕೆ ಜಿ ಆಗೋಷ್ಟು ಬಜ್ಜಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ನೀರಲ್ಲಿ ತೊಳೆದು ಇದನ್ನು ತೇವಾಂಶ ಇರೋದನ್ನು ಒಂದು ಬಟ್ಟೆಯಲ್ಲಿ ಒರೆಸ್ಕೊಳ್ಳಿ. ಇವಾಗ ಇದನ್ನು ನಾನು ಒಂದನ್ನು ಎರಡು ಭಾಗ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಥರ ಪ್ರತಿಯೊಂದು ಮೆಣಸಿನ್ಕಾಯಿನೂ ಇದೇ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಇದೇ ಥರ ಎಲ್ಲ ಕಟ್ ಮಾಡಿಕೊಂಡು ಸೈಡಿಗೆ ಇಟ್ಕೊಳ್ಳಿ ಅದನ್ನ. ಇವಾಗ ಬಜ್ಜಿ ಮೆಣಸಿನ್ಕಾಯಲ್ಲಿ ಖಾರ ಇರುತ್ತೆ, ಒಂದೊಂದು ಮೆಣಸಿನ್ಕಾಯಿ, ಎಲ್ಲ ಮೆಣಸಿನ್ಕಾಯಿ ಖಾರ ಇರಲ್ಲ, ಬಟ್ ಎಲ್ಲೋ ಕೆಲವೊಂದು ಖಾರ ಇರುತ್ತೆ. ಸೊ ನೀವು ಈ ಥರ ಬೀಜ ತೆಗ್ದು ಮಾಡಿದ್ರೆ ಬೆಟರ್, ಮಕ್ಕಳಿಗೆಲ್ಲ ಖಾರ ಅಂತ ಅನ್ಸಲ್ಲ. ಸೊ ನನಗೆಲ್ಲ ಮೆಣಸಿನ್ಕಾಯಲ್ಲೂ ಬೀಜ ತೆಗಿತಾ ಇದ್ದೀನಿ, ಯಾಕಂದರೆ ನಮ್ಮನೇಲಿ ಮಕ್ಕಳಿರೋದ್ರಿಂದ. ಸೊ ಎಲ್ಲ ಮೆಣಸಿನ್ಕಾಯಿನೂ ಹೀಗೆ ಬೀಜ ತೆಗೆದಿಟ್ಕೊಳ್ಳಿ. ಇವಾಗ ಒಂದು ಪಾತ್ರೆಗೆ ನಾನು ಅರ್ಧ ಕೆ ಜಿ ಮೆಣಸಿನ್ಕಾಯಿಗೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಒಂದು ಕಪ್ ಕಡಲೆ ಹಿಟ್ಟು ಹಾಕ್ಕೊಳ್ಳಿ, ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ಜೊತೆಗೆ ಒಂದು ಕಾಲು ಟೀ ಸ್ಪೂನಷ್ಟು ಅರಶಿನ, ಒಂದು ಟೀ ಸ್ಪೂನಷ್ಟು ಖಾರದ ಪುಡಿ, ಕಾಲು ಟೀ ಸ್ಪೂನಷ್ಟು ಉಪ್ಪು. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಬೇಕಿತ್ತಂದರೆ ಆಮೇಲೆ ಆ್ಯಡ್ ಮಾಡ್ಕೋಬೋದು. ಆಮೇಲೆ ಕಾಲು ಟೀ ಸ್ಪೂನಷ್ಟು ಸೋಡಾ. ಸೋಡಾ ಹಾಕೋದ್ರಿಂದ ಕ್ರಿಸ್ಪಿ ಆಗಿ ಬರುತ್ತೆ. ಸೊ ಈಗ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ತಾ ಬನ್ನಿ. ಒಂದೇ ಸಲ ನೀರು ಹಾಕ್ಕೋಬೇಡಿ, ತುಂಬ ತೆಳುವಾಗಿ ಬರುತ್ತೆ, ಆಮೇಲೆ ಬಜ್ಜಿ ಬರಲ್ಲ ಹಾಕೋದಕ್ಕೆ. ಸೊ ಇವಾಗ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದೇ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ನೋಡಿ, ಅದಕ್ಕಿದ್ರೆ ಸಾಕು, ಜಾಸ್ತಿ ತೆಳುವು ಮಾಡ್ಕೋಬೇಡಿ, ಜಾಸ್ತಿ ಗಟ್ಟಿನೂ ಮಾಡ್ಕೋಬೇಡಿ, ಬಜ್ಜಿ ಆಮೇಲೆ ಕ್ರಿಸ್ಪಿಯಾಗಿ ಬರಲ್ಲ. ಸೊ ನೋಡಿಕೊಂಡು ಈ ಹದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಸಾಕು. ಬನ್ನಿ ಇವಾಗ ಸ್ಟವ್ ಮೇಲೆ ಎಣ್ಣೆ ಬಿಸಿ ಮಾಡೋಕಿಟ್ಟೋಣ. ನಾನಿವಾಗ ಬಾಣಲಿ ಇಡ್ತಾ ಇದ್ದೀನಿ. ನಾನು ಸನ್ಪ್ಯೂರ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಕಾಲು ಕೆ ಜಿ ಆಗೋಷ್ಟು ಆಯಿಲ್ ಹಾಕ್ಕೊಳ್ಳಿ, ಸಾಕಾಗುತ್ತೆ. ಬನ್ನಿ ಇವಾಗ ಎಣ್ಣೆ ಬಿಸಿ ಆಗಿದೆಯಾ ಅಂತ ಚೆಕ್ ಮಾಡೋಣ. ಈ ಥರ ಜಸ್ಟ್ ಮೇಲೆ ಕೈ ಇಟ್ಟು ನೋಡಿ, ಹಬೆ ಹೊಡೆಯುತ್ತೆ ಬಿಸಿ ಹಾಕಿದರೆ ಚೆನ್ನಾಗಿ. ಸೊ ಇವಾಗ ಒಂದೊಂದೇ ಬಜ್ಜಿ ಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ಬನ್ನಿ ಇವಾಗ ಎಲ್ಲ ಒಟ್ಟಿಗೆ ಹಾಕ್ಕೋಬೇಡಿ, ಒಂದೊಂದೇ ಬಿಡಿ, ಒಂದ್ರ ಪಕ್ಕ ಒಂದು ಬಿಡಬೇಡಿ, ಅಂಟೋ ಚಾನ್ಸಸ್ ಇರುತ್ತೆ. ಸೊ ಪ್ಲೀಸ್ ಕೇರ್ಫುಲಿ, ನಾನು ಯಾವಾಗಲೂ ಕೇಳ್ಕೊಳ್ಳೋದು ಒಂದೇ, ಮಕ್ಕಳನ್ನ ಅಡುಗೆ ಮನೆ ಹತ್ರ ಕರ್ಕೊಂಬರಬೇಡಿ. ಮಕ್ಕಳಿರೋ ಮನೇಲಿ ಮಕ್ಕಳನ್ನ ತುಂಬ ಹುಷಾರಾಗಿ ನೋಡ್ಕೊಳ್ಳಿ, ಎಣ್ಣೆ ಇಟ್ಟಿರ್ತೀರ, ಸಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹೀಗೆ ಒಂದೊಂದೇ ಹಾಕೋಣ. ನೋಡಿ ಇವಾಗ ಇದನ್ನು ಹೀಗೆ ತಿರುತ್ತಾ ಬನ್ನಿ, ಸ್ವಲ್ಪ ಬ್ರೌನಿಷ್ ಕಲರ್ ಬರೋವರೆಗೂ. ನೋಡಿ ಇವಾಗ ಚೆಕ್ ಮಾಡ್ಕೊಳ್ಳೋಣ ಬನ್ನಿ. ಈ ಥರ ಬ್ರೌನಿಷ್ ಕಲರ್ ಬಂದಿದ್ದರೆ ಸಾಕು, ಚೆನ್ನಾಗಿ ಬಂದಿದೆ ಅಂತ ಅರ್ಥ. ಇವಾಗ ಇದನ್ನು ಎತ್ತಿಟ್ಕೊಳ್ಳೋಣ ಬನ್ನಿ. ನೋಡಿ ಈ ಥರ ಚೆನ್ನಾಗಿರುತ್ತೆ. ಹಬ್ಬ ನೋಡ್ತಾ ಇದ್ದರೆ ನನಗೆ ಈಗಲೇ ಬಾಯಲ್ಲಿ ನೀರು ಬರ್ತಾ ಇದೆ, ತಿಂದ್ಬಿಡಬೇಕು ಅನ್ನಿಸ್ತಾ ಇದೆ. ಸೊ ಮಕ್ಕಳಿಗೆ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ನಾವು ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿದೆ, ಗರಂ ಗರಂ ಅನ್ನತ್ತೆ. ನಿಜ ನೀವು ಈ ಥರ ಹೊರಗಡೆ ಹೋಗಿ ಎಲ್ಲೋ ತಿನ್ನೋದಕ್ಕಿಂತ ಆರಾಮಾಗಿ ಈ ಥರ ಚಿಕ್ಕ ಚಿಕ್ಕ ರೆಸಿಪಿನೆಲ್ಲ ಮನೇಲೇ ಮಾಡಿಕೊಡಿ. ಹೊರಗಡೆ ತಿಂದು ಅವ್ರಿಗೆ ಎಷ್ಟು ದಿನದ ಆಯಿಲ್ ಯೂಸ್ ಮಾಡಿರ್ತಾರೆ ಅಂತ ಗೊತ್ತಿಲ್ಲ, ಎಲ್ಲರೂ ಆ ಥರ ಯೂಸ್ ಮಾಡಲ್ಲ. ಬಟ್ ಮಕ್ಕಳಿಗೆಲ್ಲ ಹೊರಗಡೆ ಫುಡ್ಡು ಅಷ್ಟು ಬೇಗ ಅಡ್ಜಸ್ಟ್ ಆಗಲ್ಲ, ಕೆಮ್ಮು ಬರೋ ಚಾನ್ಸಸ್ ಇರುತ್ತೆ, ಕೆಲವು ಮಕ್ಕಳಿಗೆ ಫುಡ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಬೆಟರ್ ನೀವು ಮನೇಲೇ ಮಾಡಿಕೊಡಿ ಇಂಥ ಚಿಕ್ಕ ಚಿಕ್ಕ ರೆಸಿಪಿನೆಲ್ಲ. ಮಳೆಗಾಲದಲ್ಲಿ ನೋ ಮಳೆ ಹೊರಗಡೆ ತುಂಬ ಮಳೆ ಬರ್ತಾ ಇರುತ್ತೆ, ಆ ಟೈಮಲ್ಲಿ ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ. ಸೊ ಈ ಥರ ಮನೇಲೇ Quick ಗಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಒಳಗಡೆ ಮಾಡಿಕೊಡ್ಬೋದು. ಸೊ ಬನ್ನಿ ಇವಾಗ ತಿನ್ನೋಣ. ಇದನ್ನು ಟೊಮೊಟೊ ಸಾಸ್ ಜೊತೆ ತಿಂತಾಯಿದ್ರು ವಾವ್, ಮಕ್ಳಿಗಂತೂ ಸಾಸ್ ಜೊತೆ ಹಾಕ್ಕೊಡಿ, ತುಂಬ ಚೆನ್ನಾಗಿರುತ್ತೆ. ಸಾಸ್ ಜೊತೆ ಇಷ್ಟಪಟ್ಟು ತಿಂತಾರೆ, ಖಾರ ಅಂತ ಅವ್ರಿಗೆ ಫೀಲ್ ಆಗಲ್ಲ.
ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ friends. Thank you, thank you so much.